ವಾವ್, ಕರಕುಶಲ ವಸ್ತುಗಳು ತುಂಬ ಅಂದರೆ ತುಂಬ ಅದ್ಭುತವಾಗಿದ್ದಾವೆ, ಒಂದಕ್ಕಿಂತ ಒಂದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ತೋರಿಸ್ತಾ ಇರೋದು ಮೈಸೂರಿನ ಸ್ಕೌಟ್ ಆ್ಯಂಡ್ ಗೈಡ್ಸ್ ಗ್ರೌಂಡಲ್ಲಿ ನಡೀತಾ ಇರುವ ಕರಕುಶಲ ವಸ್ತುಗಳ ಪ್ರದರ್ಶನ ಅಂತ. ಎಂಟ್ರೆನ್ಸ್ ಫೀಸು ಒಬ್ಬರಿಗೆ ಫಾರ್ಟಿ ರುಪೀಸ್ ಇದೆ. ಆದರೆ ಇಲ್ಲಿ ಒಳಗಡೆ ಬಂದು ನೋಡಿದ್ರೆ ನಮಗೆ ಆಶ್ಚರ್ಯ. ಆ ಥರದ ನಾವು ಕರಕುಶಲ ವಸ್ತುಗಳನ್ನು ಇಲ್ಲಿ ಎಲ್ಲ ಥರದಲ್ಲಿ ನೋಡ್ಬೋದು. ಆಮೇಲೆ ಕಾಟನ್ ಬಟ್ಟೆಗಳಾಗಿರ್ಬೋದು, ಕಾಶ್ಮೀರಗಳಲ್ಲಿ ಸಿಗುವಂತಹ ನಮಗೆ ಡ್ರೈ ಫ್ರೂಟ್ಸ್ಗಳು, ಪ್ಯೂವರ್ ಆಗಿರೋ ಡ್ರೈ ಫ್ರೂಟ್ಸ್ಗಳು ತುಂಬ ಅಂದರೆ ತುಂಬ ಒಂದಕ್ಕಿಂತ ಒಂದು ಅದ್ಭುತವಾಗಿದ್ದಾವೆ. ಒಳಗಡೆ ಎಂಟ್ರೆನ್ಸ್ ಫೀಸು ಜಾಸ್ತಿ ಅನಿಸ್ಬೋದು. ತುಂಬ ಜನ ಅಲ್ಲಿ ಹೇಳ್ತಾ ಇದ್ರು ಫಾರ್ಟಿ ರುಪೀಸ್ ತಗೋತಾರೆ, ಇಲ್ಲಿ ಬಂದರೆ ಒಳಗಡೆ ನಾವು ತಗೋಬೇಕು ಅಂದರೆ ಒಂದು ಅಂದರೆ ಅಲ್ಲಿ ಜಾಸ್ತಿ ರೇಟ್ ಇರೋದೇ ಇರೋದು, ಪ್ಯೂವರ್ ಆಗಿರೋದ್ರಿಂದ ಯಾವುದು ಕಡಿಮೆ ಬೆಲೆದು ಯಾವುದೂ ಇಲ್ಲ. ಏನು ತಗೊಂಡ್ರು ನಾವು ಐವತ್ತು ನೂರು ರೂಪಾಯಿ ಮೇಲೇ ಇದೆ ವಿನಃ ಅದಕ್ಕಿಂತ ಕಡಿಮೆ ಬೆಲೆದು ಯಾವುದೂ ಇಲ್ಲ. ಹಾಗಾಗಿ ಅಲ್ಲಿ ತುಂಬ ಜನ ಬಂದವರು ಹೇಳ್ತಾ ಇದ್ರು. ಆದರೆ ತುಂಬ ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ನಾನು ಒಂದು ಮಸಾಜರ್ ಎಲ್ಲ ತಗೊಂಡೆ, ಆಮೇಲೆ ಡ್ರೈ ಫ್ರೂಟ್ಸ್ಗಳು ತಗೊಂಡೆ. ಪ್ಯೂವರ್ ಆಗಿದೆ, ತುಂಬ ಚೆನ್ನಾಗಿದೆ. ಡಿಸೆಂಬರ್ ಸೆವೆನ್ನು ಲಾಸ್ಟ್ ಇದೆ. ಹಾಗಾಗಿ ಯಾರಾದರೂ ಮೈಸೂರು ಹತ್ರದಲ್ಲಿರೋರಾದರೆ ಬಂದು ವಿಸಿಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಪೂರ್ತಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.
Quality same.